ನಿಮ್ಮ ಆಪ್ತ ಅಂತಾನೆ ತುಂಬ ಚರ್ಚೆಗಳಾಗ್ತದೆ ಸರ್.
ನೋಡಿ ಇವರೇ ಎಲ್ಲರೂ ನಮ್ಮ ಕಲಬುರಗಿನಲ್ಲಿ, ಕಲ್ಯಾಣ ಕರ್ನಾಟಕದಲ್ಲಿ ಹುಟ್ಟಿದ್ರೆ ಸಾಕು ಅವ್ರು ನಮ್ಮ ಆಪ್ತರೆ ಅಂತಾರೆ. ಸಿ is ನಮ್ಮ ಕಲಬುರಗಿ ದಕ್ಷಿಣ ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿಯದ ಬ್ಲಾಕ್ ಅಧ್ಯಕ್ಷರು, ಅದನ್ನು ನಾವು ಡಿನೈ ಮಾಡೋಕ್ಕಾಗೋದಿಲ್ಲ. ಆಫೀಸ್ ಬೇರೆಯವ್ರು ಇದ್ದಾರೆ, ಡಿನೈ ಮಾಡೋಕ್ಕಾಗ್ತಾಯಿಲ್ಲ. ಅಥವಾ ನಾವೇನು ಜವಾಬ್ದಾರಿಯಿಂದ ಜಾರ್ಕಂತನೂ ಇಲ್ಲ. ಎಲ್ಲರೂ ನಮ್ಮ ಆಪ್ತಾನೆ ಅಂತ ಹೇಳಿದ್ರೆ ಹೆಂಗೆ? ಈಗ ಬೀದರ್ ಕೇಸ್ನಲ್ಲಿ ಆಯಿತು, ಅದರಲ್ಲೂ ನನ್ನ ಆಪ್ತ ಅಂದರು. ಇಲ್ಲಿ ಯಾವುದೋ ಮೊನ್ನೆ ಬೆಳಗಾವಿನಲ್ಲಿ ಯಾರೋ PDO ಏನೋ ಮಾಡಿದ್ದಕ್ಕೆ ಅದನ್ನು ನನ್ನ ಆಪ್ತ ಅಂದರು. ಎಲ್ಲರೂ ನಮ್ಮದೇ ಆಪ್ತರು ಅಂದರೆ ಹೆಂಗೆ? ಅಟ್ಲೀಸ್ಟ್ ಏನಾದರೂ ಸಾಕ್ಷಿ ಇರಬೇಕಲ್ಲ. ಹೌದು, ನಮ್ಮ ಪಾರ್ಟಿನಲ್ಲಿದ್ದಾಗ ನಾವು ಯಾವ ವೇದಿಕೆಯಲ್ಲಿ ಇರ್ತೀವಿ ಆ ವೇದಿಕೆಯಲ್ಲಿ ಇರೋದು ಸಹಜ. ಬಟ್ ಅಷ್ಟಕ್ಕೆ ನಾವು ಅವ್ರ ಆಪ್ತರು ಇವ್ರ ಆಪ್ತರು ನಮ್ಮ ಕುಮ್ಮಕ್ಕಿದೆ. ಅದೇ ಕಾಫ್ ಸಿರಪ್ ಇದೆ, ಅನಧಿಕೃತವಾಗಿ ಮಾರಾಟ ಮಾಡೋಕ್ಕೆ ಇದೆ, ಅದು ಮಾರಾಟ ಮಾಡೋಕ್ಕೆ ಹೋಗಿದ್ದಾರೆ, ಸಿಕ್ಬಿದ್ದಿದ್ದಾರೆ. 27,000 ಮೌಲ್ಯ ಅಂತ ಹೇಳ್ತಾ ಇದ್ದಾರೆ. ಮಾಹಿತಿ ಬಂದಾಗ ಮಾಡೋಣ. ಬಟ್ ಅದು 20,000 ಇರಲಿ, 20 ಕೋಟಿ ಇರಲಿ, ತಪ್ಪು ತಪ್ಪೇ. ಅದಕ್ಕೆ ನಾವು ಏನೋ ಅದನ್ನು ನಾವು ಖಂಡಿಸ್ತೀವಿ ಮತ್ತು ಅವರಿಗೆ ಪಕ್ಷದಿಂದ ವಜಾ ಮಾಡಿದ್ದೀವಿ.
ಖರ್ಗೆ ಅವರ ಪುತ್ರ ನೀವು ಅಂತ ಇಷ್ಟೊಂದು ಇಶ್ಯೂ ಏನಾದರೂ ರೈಸ್ ಮಾಡ್ತಿದ್ದಾರೆ ಹೇಗೆ ಸರ್?
ನೀವು ಹೇಳಬೇಕು ಮಾಧ್ಯಮ ಸ್ನೇಹಿತರು, ಯಾಕೆ ಆಯಿತು ಸರ್? ನಂದು ಒಂದು ಪ್ರಶ್ನೆ ಇದೆ. ಮುನಿರತ್ನ ಅವ್ರು ಇಷ್ಟೆಲ್ಲ ಅತ್ಯಾಚಾರ ಮಾಡಿದ್ರು, ಎಷ್ಟು ಬಂತು ಮಾಧ್ಯಮದಲ್ಲಿ? ದಲಿತರ ಮೇಲೆ ನಿಂದನೆ ಮಾಡಿದ್ರು, ಅತ್ಯಾಚಾರ ವಿಧಾನಸೌಧದಲ್ಲಿ ನಡೆಸ್ತೀನಿ ಅಂದರು, ಯಾವ ಪ್ರೈಮ್ ಟೈಮ್ನಲ್ಲಿ ಬಂತು ಸರ್? ಯಡಿಯೂರಪ್ಪ ಅವ್ರದ್ದು ಪಾಕ್ಸ್ಕೋ ಕೇಸು ಯಾವ ಪ್ರೈಮ್ ಟೈಮ್ನಲ್ಲಿ ಬರ್ತಾಯಿದೆ ಸರ್? ಇದೇ ನಿಮ್ಮ ನ್ಯಾಷನಲ್ TVಗಳೆಲ್ಲ ಇವತ್ತು ಹಾಕ್ಕೊಂಡು ಇವತ್ತೇನು ಮಾಡ್ತಾಯಿದ್ದಾರೆ ನಮ್ಮ ಬಗ್ಗೆ, ಇವಾಗಿದ್ದಲ್ಲ, ಮುಂಚೆಯಿಂದನೂ ಹೀಗೆ ನಡೆದಿದೆ. ಕೇಳಿ, ನಾವೇನು ಹೇಳ್ತಾ ಇರೋದು, ನಮ್ದು ಎಷ್ಟು ತೋರಿಸ್ತೀರಾ ಅವ್ರದ್ದು ಅಟ್ಲೀಸ್ಟ್ ಅರ್ಧ ಭಾಗ ಅವ್ರದ್ದು ತೋರಿಸಿ. ನಾವೇನು ತಪ್ಪು ಮಾಡಿದ್ದೀವಿ ಅಂತ ನಾವೇನಿದು ಅಲ್ಲ, ಯಾರೋ ತಪ್ಪಿಗೆ ನಮಗೆ ಜವಾಬ್ದಾರಿ ಮಾಡ್ತಾಯಿದ್ದೀರಲ್ಲ ಅಂತ ಅಷ್ಟೇ. We have no ಇದು, ನಾವೇನು ಯಾರಿಗೂ ಇಂಥ ಚಟುವಟಿಕೆ ಮಾಡಿ ಅಂತಲೂ ನಾವು ಎನ್ಕರೇಜ್ಮೆಂಟು ಕೊಡೋದಿಲ್ಲ ಅಥವಾ ಇದು ಒಪ್ಪೋದೂ ಇಲ್ಲ. ಸೊ ನಾವು ಬಂದಮೇಲೆ ಕಲಬುರಗಿನಲ್ಲಿ ಇದನ್ನು ಕಡಿವಾಣ ಹಾಕಬೇಕಂತಾನೆ ನಾವು ಹಲವಾರು ಮೀಟಿಂಗ್ ಮಾಡಿದ್ದೀವಿ ಮತ್ತು ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೂಡ ನಾವು ತಗೊಂಡಿದ್ದೇವೆ. ಸೊ ಇದರ ನಮ್ಮವರೇ ಯಾರೋ ಒಬ್ಬ ಆಫೀಸ್ ಬೇರೆಯವ್ರು ಮಾಡ್ತಾ ಇದ್ದಾನೆ ಅಂದರೆ this will not be tolerated.
ಅದೇ 24 ಅವರ್ಸಲ್ಲಿ ಅವನೇನೋ ಪಕ್ಷದಿಂದ ಅಮಾನತ್ ಮಾಡ್ತಾರೆ.
ಈಗಾಗಲೇ ಮೋಸ್ಟ್ಲಿ ಆಗಿರ್ಬೋದು, ನಮ್ಮ ಜಿಲ್ಲಾಧ್ಯಕ್ಷರ ಕಡೆಯಿಂದ ಸ್ಟೇಟ್ಮೆಂಟ್ ಬರುತ್ತೆ. ಬಟ್ ಆಗಲೇ ನಾವು ಬೆಳಿಗ್ಗೆ ಇದು ಸುದ್ದಿ ಬಂದ ತಕ್ಷಣವೇ ಇದನ್ನು ನಾವು ಇದಕ್ಕೆ ಇದ್ರ ಮೇಲೆ ನಾವು ಆ್ಯಕ್ಷನ್ ತೊಗೊಂಡಿದ್ದೀವಿ.
BJP ಅವರು ಸರ್ ಮೈನ್ ಇದನ್ನೇ.
ನೋಡಿ, BJP ಅವರು ಇದ್ರ ಬಗ್ಗೆ ಚರ್ಚೆ ಮಾಡೋಕ್ಕೆ ಬಂದರೆ ರೆಡಿ ಇದ್ದೀವಿ ಇವರೇ. ಅವ್ರ ಸರ್ಕಾರದಲ್ಲಿ ಯಾರ್ಯಾರು ಯಾರ್ಯಾರ ಜೊತೆ ಇದ್ದರೂ ಗೊತ್ತಿದೆ. ಈ ನಿಮ್ಮ ಈ ಸರ್ಕಾರ ನಡೆಸ್ತಾ ಇರೋದು ಕುಮಾರ್ ಕೃಪದಲ್ಲಿ ಸ್ಯಾಂಟ್ರೋ ರವಿ ಅಂತ ಬಂದಾಗ ಇವರೇನಾದರೂ ಬಂದರೆ ಆಚೆ ಸೈಲೆಂಟ್ ಸುನಿಲ್ ಅಂತವರಿಗೆ ಪ್ರಧಾನಮಂತ್ರಿಗೆ ಭೇಟಿ ಮಾಡಿಸ್ತಾರೆ. ಇವರಿಂದ ಪಾಠ ಕಲಿಯೋದಿದೆ ಇವತ್ತು. ಮೊನ್ನೆ ಉತ್ತರ ಕನ್ನಡ, ದಕ್ಷಿಣ ಕನ್ನಡದಲ್ಲಿ BJP ನಾಯಕರ ಮಕ್ಕಳ ಮೊಬೈಲ್ನಲ್ಲಿ.